ಹಾಯ್ ಫ್ರೆಂಡ್ಸ್, ಇವತ್ತು K S O U first year ಮತ್ತು ಫಸ್ಟ್ ಇಯರಲ್ಲಿ ಬಿ ಕೆ ಬಿ ಕಾಮಲ್ಲಿ ಬರುವಂತಹ ಕನ್ನಡ ಪಠ್ಯಕ್ರಮದ ಬ್ಲಾಕ್ ಒನ್ ಆ್ಯಂಡ್ ಟೂ ಅಲ್ಲಿ ಫಸ್ಟ್ ಟೆಕ್ಸ್ಟ್ ಬುಕ್ಕಿನಲ್ಲಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕು, ಸರ್ ಎಂ ಎಕ್ಕುಂಡಿಯವರು ಕವಿ, ಇವರ ಇದರ ಸಾರಾಂಶವನ್ನು ನೋಡೋಣ. ಹಾಗೆ ಮೊದಲು ಇವರ ಕವಿ ಪರಿಚಯನ ಮಾಡ್ಕೊಳ್ತಾ ನೆಕ್ಸ್ಟ್ ಇದರ ಸಾರಾಂಶ ಏನು ಅಂತ ತಿಳ್ಕೊಳ್ಳೋಣ. ಸರ್ ಎಂ ಎಕ್ಕುಂಡಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಬದುಕಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಜನನ, ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತೈದು ಮರಣ. ಸುಬ್ಬಣ್ಣ ರಂಗನಾಥ ಎಕ್ಕುಂಡಿ ಅವರು ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಂದು ಧಾರವಾಡ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿದವರು. ಸಂತಾನ ಶ್ರೀ ಅನಾಚಿದ ತೀರ್ಥರು, ಆವಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ಕಥನ ಕವನ, ಒಕುಲದ ಹೂಗಳು, ಗೋಧಿಯ ತೆನೆಗಳು ಕವನದ ಸಂಕಲನಗಳು ಆಗಿವೆ. ನೆರಳು ಎಂಬ ಕಥಾ ಸಂಕಲನ ಗ್ರಹಗಳನ್ನು ಪ್ರಕಟಿಸಿದ್ದಾರೆ. ಇವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ, ಬಕುಲದ ಹೂಗಳು ಕವನ ಸಂಕಲನದಿಂದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಮತ್ತು ಇದರ ಕಥೆಯ ವಸ್ತು, ಕವಿತೆಯ ವಸ್ತು ಏನು ಅಂತ ನಾವು ತಿಳ್ಕೊಳ್ಳೋಣ. ಕನ್ನಡ ಮೊದಲ ವಚನಕಾರರ ಎನಿಸಿದ್ದ ದೇವರ ದಾಸಿಮಯ್ಯ ಕಾಲ ಸುಮಾರು ಸಾವಿರದ ಇನ್ನೂರು ನೂರರ ಬರೆದ ವಚನ ಒಂದರ ಸ್ಫೂರ್ತಿಯಿಂದಲೇ ಈ ಕಥನ ಕವನ ರೂಪುಗೊಂಡಿದೆ. ದೇವರ ದಾಸಿಮಯ್ಯನ ವಚನ ಹೀಗಿದೆ. ಬರುಸಟೆಗನ ಭಕ್ತಿ ದಿಟವೆಂದು ನೆಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟಕನೆಂದಾಯಿತು ಕಾಣ ರಾಮನಾಥ. ಅಂದರೆ ಬರು ಸಟೆಗನ ಅಂತಂದರೆ ಭಕ್ತಿ ದಿಟವೆಂದು ನೆಚ್ಚಲು ಬೇಡ, ಅಂದರೆ ತುಂಬ ಭಕ್ತಿಯಿಂದ ಮಠದೊಳಗೆ ನಮಸ್ಕರಿಸ್ತಾರೆ ಅಥವಾ ದೇವಸ್ಥಾನದಲ್ಲಿ ನಿಜವಾಗ್ಲೂ ಅವ್ರ ಭಕ್ತಿಯಿಂದ ಕೂತು ನಿಜವಾಗ್ಲೂ ಅವ್ರ ಭಕ್ತಿ ಮಾಡ್ತಿದ್ದಾರೆ ಅಂತ ನಾವು ತಿಳ್ಕೊಳ್ಳೋದು ತಪ್ಪಾಗುತ್ತೆ. ಮಠದೊಳಗೆ ಬೆಕ್ಕು ಇಲಿಯ ಕಂಡು, ಒಂದು ಮಠದೊಳಗೆ ಬೆಕ್ಕು ಕೂತಿರುತ್ತೆ, ನಿಮಗೆ ಮುಂದೆ ಇದರ ಅರ್ಥ ಏನು ಅಂತ ಗೊತ್ತಾಗುತ್ತೆ. ಮಠದೊಳಗೆ ಬೆಕ್ಕು ಕೂತಿರುತ್ತೆ, ಅದನ್ನು ನೋಡಿ ಸುಮ್ಮನೆ ಕೂತಿರುತ್ತೆ. ಇಲಿ ಹೋಗೋವರೆಗೂ ಕಾಯ್ಕೊಂಡು ಇಲಿ ಬಂದಿದ ತಕ್ಷಣ ಚಂಗನೆ ಹಾರಿ ಹಿಡಿಯುತ್ತೆ ಅಂತ ಇದರ ಅರ್ಥ. ಈ ವಚನದ ಭಾವಾರ್ಥ ಪ್ರಸ್ತುತ ಕವನ ಸಂಕಲನದ ಕೇಂದ್ರ ವಸ್ತುವಾಗಿದೆ. ಸರಳ ಪ್ರಸಂಗದೊಂದಿಗೆ ನಿರ್ಗಳವಾಗಿ ಸಾಗುವ ಪದ್ಯ ಅರ್ಥ ತಾರನ್ಯಾಸ ಅಲಂಕಾರದಲ್ಲಿ ರಚನೆಯಾಗಿದೆ. ಮೊದಲ ಎರಡು ಸಾಲುಗಳು ವಿಶೇಷಾರ್ಥದಿಂದಲೂ ಕೊನೆಯ ಎರಡು ಸಾಲುಗಳು ಸಮಾನಾರ್ಥದಿಂದಲೂ ಕೂಡಿದ್ದು ಒಟ್ಟರ್ಥದಲ್ಲಿ ದುಡಿಯುತ್ತವೆ. ಈ ಬಗೆಯ ಪಠ್ಯದಿಂದ ಪ್ರೇರಿತವಾದ ಕಥಾವಸ್ತು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯದು. ಈ ವಚನದಲ್ಲಿ ಕ್ಷಣಾರ್ಧದಲ್ಲಿ ನಡೆದು ಹೋಗುವ ಸಂಗತಿ ಈ ಕಥನ ಕವಿತೆಯನ್ನು ವಿಸ್ತೃತಿ ರೂಪ ಪಡೆದು ಒಂದೇ ದಿನ ನಡೆಯುವ ಸಂಗತಿಯಂತೆ ಚಿತ್ರವಾಗಿದೆ. ಈ ಒಂದು ಏನು ಅರ್ಥ ಇದೆಯಲ್ಲ ಇಷ್ಟು, ಸೊ ಇದರ ಅರ್ಥ ಜಸ್ಟ್ ಒಂದು ಕ್ಷಣ ಅಲ್ಲಿ ಕೆಲವೊಂದು ಸಲ ನಾವು ಮೌನ ಸುಮ್ಮನೆ ಇರಬೇಕು, ಕೆಲವು ಸಲ ಮಾತಿಂದ ನಾವೇನು ಉತ್ತರ ಕೊಡೋಕ್ಕಾಗಲ್ಲ, ಕೆಲವೊಂದು ಸಲ ಕೆಲವು ಸಂದರ್ಭಗಳಿಂದನೂ ಕೂಡ ಅರ್ಥ ಮಾಡಿಸ್ಬೋದು ಅನ್ನೋದಕ್ಕೆ ಈ ಒಂದು ಕವಿತೆ ಸಾಕ್ಷಿಯಾಗಿದೆ. ಸೊ ನಿಮಗೆ ಮುಂದೆ ಅರ್ಥ ಆಗುತ್ತೆ. ಸೊ ಇದರ ಸಾರಾಂಶವನ್ನು ನಾನು ಓದ್ಕೊಳ್ತಾ ಅದರ ಅರ್ಥ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೂರ್ಯ ಮೂಡಿದನು ಬೆಟ್ಟವು ಹಸಿರು, ಹಣೆಯಲ್ಲಿ ಬಂಗಾರ ಭಸ್ಮವನ್ನು ಬಳಿಯಿತೆಂದು ಪರಂಪರೆಯಿಂದ ಕನ್ನಡ ಕವಿಗಳು ವೈವಿಧ್ಯಮವಾಗಿ ಬಣ್ಣಿಸಿದೆ. ಬೆಳಗಿನ ವರ್ಣನೆಗೆ ಎಕ್ಕುಂಡಿಯವರು ತಮ್ಮ ಕಾಣಿಕೆಯನ್ನು ಸೇರಿಸಿದ್ದಾರೆ. ಸೂರ್ಯೋದಯವಾದಂತೆ ಶರಣಪ್ಪಿದ್ದರು ಹಕ್ಕಿಗಳ ಹಾಗೆ ಚಿಲಿಪಿಲಿಯ ನಾದಕ್ಕೆ ಹಣೆಯಲ್ಲಿ ಬಂಗಾರ ಭಸ್ಮವನ್ನು ಹಾಕಿ ಬೆಟ್ಟಗಳು ಇಲ್ಲಿ ಕಾಯಕವೇ ಶಿವಪೂಜೆ ಎಂದು ನಂಬಿದ ಭಕ್ತ ದಾಸಿಮಯ್ಯನವರು. ಕಾಯಕ ಮಹತ್ವವನ್ನು ನಾವು ಇಲ್ಲಿ ಕಾಣಬಹುದು. ಕಾಯಕವೇ ಶಿವಪೂಜೆ ಎಂದು ನಂಬಿದ ಭಕ್ತ ದಾಸಿಮಯ್ಯನ ಪೂಜೆಗಿಲ್ಲ ಗಡುವು. ಹಗಲಿರುಳು ಒಯ್ದಿರುವ ಮಗ್ಗದಲ್ಲಿ ಮುಳುಗಿ ಗದ್ದುಗೆಯ ಕಾಣಲು ಇಲ್ಲ ಬಿಡುವು. ಅಂದರೆ ದಾಸಿಮಯ್ಯನವರು ಹಗಲಿರುಳು ಎಂಬೊಂದು ಆಚ ಆಲೋಚನೆ ಮಾಡದೆ ಮಗ್ಗವನ್ನು ಒಸೆಯುತ್ತಿದ್ದಾರೆ ಇವರು ಬಟ್ಟೆ ನೇಯ್ಗೆ ಮಾಡ್ತಿರ್ತ ಮಾಡುವಂಥವರು. ಅವನಿಗೆ ಡಾಂಬಿಕ ಭಕ್ತಿ ಆಚರಣೆ ಅಂದರೆ ಶೋಕಿಗೆ ತೋರಿಕೆಯ ಡಾ ತೋರಿಕೆಯ ಒಂದು ಭಕ್ತಿಯನ್ನು ಡಾಂಬಿಕ ಭಕ್ತಿ ಅಂತ ಕರಿತೇವೆ. ಸೊ ಅವ್ರಿಗೆ ಅದು ಇಷ್ಟ ಇಲ್ಲ. ಅಲ್ಲದೆ ಕೋರಿಕೆಯ ಗದ್ದುಗೆ ಪೂಜೆಯನ್ನು ಮಾಡಲು ಅವನಿಗೆ ಬಿಡುವಿಲ್ಲ. ಅಂದರೆ ಒಂದು ನೇಯ್ಗೆಯಲ್ಲಿ ಅವರು ಬ್ಯುಸಿಯಾಗಿರೋದ್ರಿಂದ ಅವರಿಗೆ ಹೋಗಿ ಅಲ್ಲಿ ದೇವಸ್ಥಾನ ಅಂದರೆ ಮಠಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗುವಂಥವ್ರಿಗೆ ಬಿಡುವಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್, ಆರೆಂಟು ವರ್ಷಗಳ ಅಪರೂಪ ನೂಲೆಳೆದು ದುಗ್ ದುಗ್ಗಲೆಯು ನೀಡಿರುವ ಲಾಡಿಯ ಒಯ್ದು ಮಾನವೆಂಬ ಮನವೆಂಬ ಮಗ್ಗದಲ್ಲಿ ನೆನೆಯೆಂಬ ಎಳೆಬಿಟ್ಟು ರಾಮನಾಥ ಎಂಬ ಬಟ್ಟೆ ನೇಯ್ದ. ಅಂದರೆ ಆರೆಂಟು ವರ್ಷಗಳ ಕಾಲ ಅಪರೂಪದ ನೂಲನ್ನು ಎಳೆ ಎಳೆದು ನೇಯ ಯಂತ್ರಕ್ಕೆ ಆ ಕಿಂಡಿಯ ಒಸೆದು ಮನವೆಂಬ ಮಗ್ಗದಲ್ಲಿ ನೆನೆಯೆಂಬ ಎಳೆ ಬಿಟ್ಟು ರಾಮನಾಥ ಎಂಬ ಬಟ್ಟೆಯನ್ನು ನೇಯ್ತಾ ನೇಯುತ್ತಿದ್ದರು ಇವರು. ನೆಕ್ಸ್ಟ್ ನೋಡೋಣ. ಲಾಳದಲ್ಲಿ ಪುಟಿದಂತಾರಳದಲ್ಲಿ ಅದು ಹುದುಗಿತ್ತು ರಾಮನಾಥ ಎಂಬ ಗಂಟೆಗೆಜ್ಜೆ ದುಗ್ಗಲೆಗೆ ಶ್ರಮದ ಸುಂದರ ನೂಲಿನಲ್ಲಿ ನೇಯ್ದ ಬಟ್ಟೆಯಲ್ಲಿ ಮೂಡಿದವು ಶಿವನ ಹೆಜ್ಜೆ. ಅಂದರೆ ರಾಮನಾಥನ ಗಂಟೆಗೆಜ್ಜೆಯ ನಾದದಲ್ಲಿ ದಾಸಿಮಯ್ಯನ ಧ್ಯಾನಕ್ಕೆ ಯಾರ ಅಡಚಣೆಗಳು ಕೂಡ ಇಲ್ಲ. ದಾಸಿಮಯ್ಯನವರ ಪೂಜೆ ಮತ್ತು ಲೋಕಜ್ಞಾನದಿಂದ ಕಾರ್ಯಜ್ಞಾನದಿಂದ ಕೂಡಿದ್ದು ಮಿಗಿಲಾಗಿ ದಾಸಿಮಯ್ಯನ ನೆರಳಂತೆ ಬದುಕಿದ ದುಗ್ಗಲೆ ಪತಿಯಷ್ಟೇ ಕಾಯಕ ನಿಷ್ಠೆಯುಳ್ಳವಳು. ಯಾರು? ಹೆಂಡತಿ. ಹೀಗೆ ಇಬ್ಬರಲ್ಲಿ ಭಕ್ತಿ ಮತ್ತು ಕಾಯಕಗಳೆರಡು ಬೇರೆ ಬೇರೆಯಲ್ಲ ಎಂಬ ನೀತಿಯ ಈ ದಂಪತಿಗಳ ಬದುಕು ಸಾಮಾಜಿಕ ಮೌಲ್ಯಕ್ಕೆ ಕನ್ನಡಿಯು ಹಿಡಿಯುವಂತಿದೆ. ಸೊ ನೆಕ್ಸ್ಟ್ ನೋಡೋಣ. ಏನು ಬಂದೀರಿ ದಾಸಿಮಯ್ಯಗಳೇ ಹದುಳುವೆ ಅದುಳವೇ ನೆನಪಾಯಿತೆ ಬಿಲ್ವಮಠವು ನಿಮಗೆ? ಕುಹುಕದಲ್ಲಿ ಕೇಳಿರಲು ಸುಮ್ಮನೆ ಕುಳಿತಿದ್ದ ದಾಸಿಮಯ್ಯ ಜನರ ನಗೆಯ ನಡುವೆ. ಅಂದರೆ ಒಂದಿನ ದಾಸಿಮಯ್ಯನವರು ಮಠಕ್ಕೆ ಹೋಗ್ತಾರೆ. ಆಗ ಅಲ್ಲಿನ ಜನರು, ಏನು ದಾಸಿಮಯ್ಯನವರೇ ಉದುಳುವೆ ನೆನಪಾಯಿತು ಇವಾಗ ನಿಮ್ಮ ಬಿಲ್ವ ಮಠ, ಇವಾಗ ಬಂದಿದ್ದೀರಲ್ಲ ಅಂತ ಏನೋ ಒಂದು ಒಂಥರ ಒಂದು ಆ್ಯಟಿಟ್ಯೂಡಲ್ಲಿ ಕೇಳುವಂಥದ್ದು. ಸೊ ಆಗ ದಾಸಿಮಯ್ಯನವರು ಎಲ್ಲ ವ್ಯಂಗ್ಯಗಳು ಮಾಡಿದ್ರು ಅವರು ಏನೂ ಕೂಡ ಅವರು ಉತ್ತರಿಸಲ್ಲ, ಸುಮ್ಮನೆ ಅವರ ಮೌನದಿಂದ ಉತ್ತರ ಅಂದ್ಕೊಂಡು ಸುಮ್ಮನೆ ಕೂತಿರ್ತಾರೆ, ಅದಕ್ಕೇನು ಕೂಡ ರೆಸ್ಪಾನ್ಸ್ ಮಾಡಲ್ಲ ಅವರು. ದಾಸಿಮಯ್ಯ ನುಡಿದ ಅಯ್ಯಗಳೇ ಕಂಡಿರೆ ಬರೀ ಸಟುಗನ ಭಕ್ತಿಯಾಟ, ಇಂದು ಕಣ್ಮುಚ್ಚಿದವರೆಲ್ಲ ಜ್ಞಾನ ಮಾಡುವುದಿಲ್ಲ, ಯಾವುದೋ ಇಲಿಯೇ ಕಾದಿರುವರೆಂದು. ಸೊ ಇವರು ಹೇಳಿದ ತಕ್ಷಣವೇ ಸೊ ಆ ಒಂದು ಕ್ಷಣದಲ್ಲಿ ಏನಾಗುತ್ತೆ ಅಂದರೆ ನಾಟಕೀಯ ಒಂದು ಸನ್ನಿವೇಶಕ್ಕೆ ಇಡೀ ಮಠದ ಭಕ್ತ ಸಮೂಹ ಒಂದು ಸಾಕ್ಷಿಯಾಗುತ್ತೆ. ಹೇಗೆ ಅಂದರೆ ಬಿಲ್ವ ಮಠದಲ್ಲಿ ಗದ್ದುಗೆಯ ಬಳಿ ಬೆಕ್ಕೊಂದು ಬಂದು ಜ್ಞಾನ ಮಾಡದಂತೆ ಸುಮ್ಮನೆ ಕೂತಿರುತ್ತೆ. ಆಗ ಇಲಿ ಒಂದನ್ನು ಕಂಡು ಓಡಿ ಚಂಗನೆ ಹಾರಿ ಇಲಿಯನ್ನು ಹಿಡಿಯುತ್ತದೆ. ಸೊ ಆಗ ಅಲ್ಲಿಂದ ಮರೆಯಾಗಿ ಮತ್ತೆಲ್ಲೋ ದೃಶ್ಯವಾಗುತ್ತದೆ. ಸೊ ಇಟ್ಕೊಂಡು ಚಂಗನೆ ಇಟ್ಕೊಂಡು ಅದು ಹೊಂಟೋಗ್ಬಿಡುತ್ತೆ. ಸೊ ಆವಾಗ ಅಲ್ಲೊಂದು ದೃಶ್ಯ ಆಗುತ್ತೆ. ಅಂದರೆ ಅಲ್ಲಿ ಅವರು ಎಕ್ಕುಂಡಿ ಅವ್ರು ಸರ್ ಎಕ್ಕುಂಡಿ ಅವ್ರು ಏನು ಅವ್ರಿಗೆ ಆನ್ಸರ್ ಮಾಡಬೇಕಾಗಿತ್ತು, ಅವ್ರಿಗೆ ಆ ಒಂದು ಸನ್ನಿವೇಶ ಅವರಿಗೆ ಅಲ್ಲಿ ಅಲ್ಲಿನ ಜನಕ್ಕೆ ಇವರೇ ಒಂದು ಹೇಳಿದಂತಿದೆ ಅಥವಾ ಇವರೇ ಒಂದು ಒಂದು ಉತ್ತರ ಕೊಟ್ಟಂಗೆ ಇವ್ರಿಗೆ ಹೇಳಿದಲ್ವ ನೀವು ಏನು ಇವತ್ತು ಬಂದಿದ್ದೀರಾ ಅಂತ. ಸೊ ಅದಕ್ಕೆ ಒಂದು ಉತ್ತರ ಕೊಟ್ಟಂತೆ ಒಂದು ಅಲ್ಲಿ ಒಂದು ದೃಶ್ಯ ನಡೆಯುತ್ತದೆ. ಇದು ಯಾರಿಗೂ ವಿಶೇಷ ಎನಿಸುವುದಿಲ್ಲ, ಆದರೆ ದಾಸಿಮಯ್ಯ ಭಕ್ತರಿಗೆಲ್ಲ ನೀಡಬೇಕಾದ ಸಂದೇಶಕ್ಕೆ ಇಡೀ ಘಟನೆ ಸಾಮಗ್ರಿಯಾಗಿ ಒದಗಿಸುತ್ತದೆ. ನೆಕ್ಸ್ಟ್ ನೋಡೋಣ. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು, ಸಿಕ್ಕಿದ್ದು ಸಿಕ್ಕಷ್ಟು ಮುಕ್ಕಿ ಕಣ್ಮರೆಯಾಗಿ ಬದುಕಿರುವ ಇಲಿಗಳೇ ಇಲ್ಲಿ ಹೆಚ್ಚು. ಅಂದರೆ ನಿತ್ಯ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಎಂದು ಎಂದು ನೇರವಾಗಿ ಖಂಡಿಸ್ತಾರೆ. ಇಲ್ಲಿ ನೆರೆದಿವರು ನೆರೆದಿರುವವರೆಲ್ಲರ ಬಾಯನ್ನು ಇದು ಕಟ್ಟಿಹಾಕುತ್ತದೆ. ಈಗ ಮೌನವಾಗಿರುವ ಸರದಿ ಮಠದ ಭಕ್ತರ ಭಕ್ತರದಂತಾಗುತ್ತದೆ. ದಾಸಿಮಯ್ಯ ತನ್ನ ಬದುಕಿನ ಇಡೀ ಮೌನಕ್ಕೆ ಮಾತಿನ ರೂಪ ಕೊಡುತ್ತಾರೆ. ಮೌಲ್ಯವಿಲ್ಲದ ವಸ್ತುನಿಷ್ಠವಲ್ಲದ ಸಾಂಪ್ರದಾಯಿಕ ಮೌಲ್ಯಗಳಿಗೆ ದೊಡ್ಡ ಶಸ್ತ್ರಚಿಕಿತ್ಸೆಯಂತಿದೆ. ದೇವರು, ಪೂಜಾರಿ, ದೇವಾಲಯ, ಮಠ, ಭಕ್ತಿ ಇವೆಲ್ಲ ವ್ಯಾಪಾರೀಕರಣಗೊಳ್ಳುತ್ತಿರುವ ಇಂದಿಗೆ ಕವಿತೆ ಸಮಕಾಲೀನ ಮತ್ತು ಸಾರ್ವಕಾಲಿಕ ಅರ್ಥಗಳೊಂದಿಗೆ ತೆರೆದುಕೊಳ್ಳುತ್ತದೆ. ಬಟ್ ಇದು ಎಷ್ಟು ನಿಜ ಅಲ್ವಾ? ಯಾಕಂದರೆ ನಮ್ಮ ಈಗ ನಾವು ದಿನನಿತ್ಯದ ಜೀವನದಲ್ಲೂ ಕೂಡ ಇವಾಗ ಏನು ಇವಾಗ ಮೊಬೈಲ್ ಬಂದ ಮೇಲಂತೂ ಎಷ್ಟೋ ಜನಗಳು ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋದಕ್ಕಿಂತ ಅಲ್ಲಿ ಹೋಗಿ ಫೋಟೋ ತೊಗೊಳ್ಳೋದು, ಸ್ಟೇಟಸ್ಗೆ ಹಾಕೋದು, ಸೊ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಬಂದು ನಿಂತಿದೆ. ಸೊ ಈ ಒಂದು ಪರಿಸ್ಥಿತಿಯನ್ನು ದಾಸಿಮಯ್ಯನವರು ಅವಾಗೇ ಆವಾಗ ಅವಾಗಿನ ಜನಕ್ಕೆ ಒಂದು ಈ ರೀತಿ ಒಂದು ತಿಳಿಸ್ಕೊಟ್ಟಿದ್ದಾರೆ ಮತ್ತು ಈ ಒಂದು ಕವಿತೆಯನ್ನು ಇಲ್ಲಿ ನಮ್ಗೆ ಬರೆದಿದ್ದಾರೆ ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಯಾವತ್ತೇ ಆಗಲಿ ಡಾಂಬಿಕ ಭಕ್ತಿ ಬೇಡ, ಹೋಗಬೇಕು, ದೇವರ ದರ್ಶನ ಮಾಡಬೇಕು, ಬರಬೇಕು, ಅದು ನಮ್ಮ ಮನಸ್ಸಿನಲ್ಲಿರಬೇಕು. ಮತ್ತು ಬಸವಣ್ಣನೂ ಕೂಡ ದೇವ್ರ ಬಗ್ಗೆ ತುಂಬ ಅಂದರೆ ದೇವರು ಅಂತ ಬಂದಾಗ ಒಂದು ಎಮೋಷನಲ್ ಆಗಬೇಕು, ದೇವರನ್ನು ಕಂಡಾಗ ಕಣ್ಣಲ್ಲಿ ನೀರು ಬರುವಂಥ ಇರಬೇಕು, ಒಂದು ಭಕ್ತಿ ಬರಬೇಕು, ಅದು ನಿಜವಾದ ಭಕ್ತಿ. ನೀವು ಏನೋ ಬಂದು ಸುಮ್ಮನೆ ನೀವು ಕೈ ಮುಕ್ಕೊಂಡು ಹೋಗೋದು ಅದು ನಿಜವಾದ ಭಕ್ತಿ ಅಲ್ಲ, ಅದು ಡಾಂಬಿಕ ಭಕ್ತಿ ಅಂತ ನಾವು ಬಸವಣ್ಣನವರು ಕೂಡ ಹೇಳಿದ್ದಾರೆ. ಸೊ ಇಲ್ಲಿಗೆ ಈ ಒಂದು ಬ ದಾಸಿಮಯ್ಯ ಮತ್ತು ಬೆಕ್ಕು ಇಲ್ಲಿಗೆ ಸಾರಾಂಶ ಮುಕ್ತಾಯವಾಗುತ್ತೆ. I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ. ಸೊ ನಿಮಗೆ ಇಲ್ಲಿ ಫೋರ್ ಮಾರ್ಕ್ಸ್ ಅಂತೂ ನಿಮಗೆ ಕೇಳೇ ಕೇಳ್ತಾರೆ. ಸೊ ಇದೊಂದು ಇಂಪಾರ್ಟೆಂಟ್ ಲೆಸ್ ಕವಿತೆ ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ ಇದು ಕೇಳಬಹುದು, ಇದು ಕೇಳ್ಬೋದು, ಇದು ಕೇಳ್ಬೋದು. ಅಂದರೆ ದಾಸಿಮಯ್ಯ ನುಡಿದ ಅಯ್ಯಗಳೇ ಕಂಡೀರೆ ಬರೀ ಸೆಟುಗನ ಭಕ್ತಿಯಾಟ ಎಂದು ಕಣ್ಮುಚ್ಚಿದವರೆಲ್ಲ ಜ್ಞಾನ ಮಾಡುವುದಿಲ್ಲ, ಯಾವುದು ಇಲ್ಲಿಗೆ ಕಾದಿರುವರೆಂದು ಇದನ್ನು ಕೇಳಬಹುದು. ಅಥವಾ ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು, ಸಿಕ್ಕಿದಷ್ಟು ಸಿಕ್ಕದ್ದು ಸಿಕ್ಕಷ್ಟು ಮುಕ್ಕಿ ಕಣ್ಮರೆಯಾಗಿ ಬದುಕಿರುವ ಇಲಿಗಳೇ ಹೆಚ್ಚು. ಮತ್ತು ಮತ್ತು ಇನ್ನೊಂದು ಇದು ಇದು ಕೂಡ ಕೇಳುವಂಥದ್ದು. ಏನು ಬಂದಿರಿ ದಾಸಿಮಯ್ಯಗಳೇ ಹದುಳವೇ, ನೆನಪಾಯಿತೆ ಬಿಲ್ವಮಠವು ನಿಮಗೆ, ಕುಹುಕದಲ್ಲಿ ಕೇಳಿರಲು ಸುಮ್ಮನೆ ಕುಳಿತಿದ್ದ ದಾಸಿಮಯ್ಯ ಜನರ ನಗೆಯ ನಡುವೆ. ಸೊ ಈ ಒಂದು ಮೂರು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಒಂದ್ಸಲ ನೋಡ್ಕೊಳ್ಳಿ. ಮತ್ತು ನಿಮಗೆ ಸಂದರ್ಭ ನೋಡೋದಾದರೆ ಇದರಲ್ಲಿ ಸಂದರ್ಭ ಅಷ್ಟು ಏನು ಕೇಳಲ್ಲ, ಬಟ್ ಅದರಲ್ಲೂ ನಿಮಗೆ ಇದರಲ್ಲಿ ಅಷ್ಟು ಇಂಪಾರ್ಟೆಂಟ್ ಯಾವುದಿಲ್ಲ, ಆಲ್ಮೋಸ್ಟ್ ನಾನು ನೋಡಿಲ್ಲ, ಬರೀ ಆ ಫೋರ್ ಮಾರ್ಕ್ಸು ಕೇಳುವಂಥದ್ದು ಆ್ಯಕ್ಚುಲಿ ಇದು ಸಾರಾಂಶ. ಸೊ ಟೂ ಮಾರ್ಕ್ಸ್ಗೆ ಅಷ್ಟು ರಿಪೀಟೆಡ್ ಯಾವತ್ತೂ ಕೇಳಿಲ್ಲ. ಸೊ ಕೇಳಿದ್ರೆ ಎಲ್ಲೋ ಒಂದೊಂದ್ಸಲ ಕೇಳ್ಬೋದು, ಬಟ್ ಒಂದು ಸಲ ನೀವು ಯಾವುದೇ ಕೊಡಿ, ಇವಾಗ ನಿಮಗೆ ಒಂದು ಸ್ಟೋರಿ ನಿಮ್ಗೆ ಅರ್ಥ, ಒಂದು ಸಾರಾಂಶ ಅರ್ಥ ಮಾಡಿದ್ರೆ ನೀವು ಅರ್ಥ ಮಾಡಿಕೊಂಡು ನೀವು ಯಾವ್ದು ಕೊಟ್ಟರು ಬರೆಯೋ ಕೆಪಾಸಿಟಿ ನಿಮಗೆ ಇರುತ್ತೆ. ಸೊ ನೀವು ಇಲ್ಲಿ ಓದಿ ನಿಮಗೆ ಕನ್ನಡವನ್ನು ನಿಮ್ಗೆ ಹೇಳೋಕೆ ಕೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಿಮಗೆ ಓದೇ ಅರ್ಥ ಮಾಡ್ಕೋಬೇಕು. ಅಂದರೆ ಎಕ್ಸಾಮ್ ಟೈಮಲ್ಲಿ ಬಂದಾಗ ಕ್ವಶನ್ ಆನ್ಸರ್ಸ್ ಓದಬೇಕು. ಸೊ ನಾವೇನು ಚೈಲ್ಡ್ಗಳೆಲ್ಲ, ಚಿಕ್ಕ ಮಕ್ಕಳೆಲ್ಲ ಕ್ವಶನ್ ಆನ್ಸರ್ಸ್ ಓದಿ ನಾವು ಅಲ್ಲಿ ಹೋಗಿ ಅದೇ ಥರ ಆನ್ಸರ್ ಬರೆಯೋಕ್ಕೆ. ಸೊ ನಾವು ಲೆಸನ್ ಒಂದು ಅರ್ಥ ಮಾಡಿಕೊಂಡ್ರೆ ನಾವು ಈಸಿಯಾಗಿ ನಾವು ಸ್ಕೋರ್ ಮಾಡ್ಬೋದು ಅಂತ ಸಬ್ಜೆಕ್ಟ್ ಕನ್ನಡ. ಸೊ ನೆಗ್ಲೆಕ್ಟ್ ಮಾಡಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ಸಾರಾಂಶವನ್ನು ಒಂದು ಅರ್ಥ ಮಾಡಿಕೊಂಡು ನಿಮ್ಗೆ ಯಾವುದೇ ಒಂದು ಕ್ವಶನ್ ಬಂದರೂ ಕೂಡ ಆರಾಮಾಗಿ ನೀವು ಅಟೆಂಡ್ ಮಾಡ್ಬೋದು, ಬರಿಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಲೆಸನ್ನ ಎಂಡ್ ಮಾಡ್ತಿದ್ದೀನಿ. ಮತ್ತು ನಿಮ್ಗೆ ಇನ್ನೊಂದು ತಿಳಿಸೋದಾದರೆ, ನಿಮಗೆ ಆಯ್ಕೆಯಲ್ಲಿ ನೀವು ಅಕಸ್ಮಾತ್ ನಿಮಗೆ ಸಂದರ್ಭ ಕೇಳಿದಾಗ ಅಥವಾ ನಿಮಗೆ ಭಾವಾರ್ಥಗಳನ್ನು ಕೂಡ ಕೇಳಿದಾಗ ನೀವು ಆಯ್ಕೆ ನೀವು ಬರಿಬೇಕಾಗುತ್ತೆ. ಸೊ ಆ ಸಂದರ್ಭದಲ್ಲಿ ನೀವು ಆಯ್ಕೆಗೆ ಏನು ಬರಿಬೇಕಂದ್ರೆ, ಈ ವಾಕ್ಯವನ್ನು ಸರ್ ಎಂ ಎಕ್ಕುಂಡಿಯವರು ಬರೆದಿರುವ ದಾಸಿಮಯ್ಯ ಮತ್ತು ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರಿಬೇಕು. ಕೆಲವೊಂದರಲ್ಲಿ ನಾವು ಕವನ ಸಂಕಲನದೆಲ್ಲ ಇರುತ್ತೆ, ಬಟ್ ಇದರಲ್ಲಿ ಕವನ ಸಂಕಲನ ಅಂದರೆ ದಾಸಿಮಯ್ಯ ಮತ್ತು ಬೆಕ್ಕು ಅಂದರೆ ಈ ಇದು ಒಂದು ಕವಿತೆಯ ಒಂದು ನೇಮ್ ಏನಿದೆ, ಟೈಟಲ್ ಏನಿದೆ ಅದೇ ಕವನ ಸಂಕಲನ ಇದಾಗಿರುತ್ತೆ. ಸೊ ಇದಕ್ಕೆ ಎಕ್ಸ್ಟ್ರಾ ಏನೂ ಇಲ್ಲ ಅಂದರೆ ಕವನ. ಸೊ ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಯೂಸ್ ಆಗಲಿ ಅಂತ ಹೇಳ್ತಾ see the next video. Take care, bye.